Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ಅಳುವೆ ಬೀಜದಿಂದ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಸ್ಪೂನ್ ಅಳವೆ ಬೀಜ ತೊಗೊಂಡಿದ್ದೀನಿ. ಇದು ತುಂಬ ಹೀಟು, ಬಾಣಂತಿಯರಿಗೆ ಋತುಮತಿಯಾದವರಿಗೆ ಕೊಡಲಿಕ್ಕೆ ಸೊಂಟಕ್ಕೆ ತುಂಬ ಶಕ್ತಿ ಜಾಸ್ತಿ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಕುಡಿಬೋದು. ಇದು ನಾನು 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಹೀಟ್, ತುಂಬ ಹೀಟ್ ಇರೋದ್ರಿಂದ ವಾರದಲ್ಲಿ ಒಂದು ಸಲ ಇಲ್ಲ 2 ಸಲ ಉಪಯೋಗಿಸ್ಬೋದು. ಇದು ನೈಟು ನಾನು ನೆನೆ ಹಾಕ್ತಾ ಇದ್ದೀನಿ ಅಳವೆ ಬೀಜನ. 2 ಸ್ಪೂನಷ್ಟಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ರಾತ್ರಿ ನೆನೆಸಿಡ್ತಾ ಇದ್ದೀನಿ. ಈ ಸಬ್ಜಾ ಬೀಜ ಎಲ್ಲ ಹೇಗಿರುತ್ತೋ ಹಾಗೇ ಇರುತ್ತೆ ಇದು, ಅಂದರೆ ನೆನೆಸಿಟ್ರೆ ಒಂಥರ ನೋಡಿ ಬೆಳಗ್ಗೆ ಆದಾಗ ಹೀಗೆ ಕಾಣಿಸುತ್ತೆ ಇದು. ಒಂಥರ ಚಿಕ್ಕ ಗಾತ್ರದ ಎಳ್ಳು ನೋಡ್ದಂಗೆ ಆಗುತ್ತೆ, ಕಲರ್ ಚೇಂಜ್ ಅಷ್ಟೇ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಸಮೇತವಾಗಿ ರಾತ್ರಿ ನೆನೆಸಿಟ್ಟಂಥ ಅಳವೆ ಬೀಜಗಳನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಕೈ ಬಿಡ್ದೇ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಕುದಿ ಬಂದರೆ ಸಾಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ತುಂಬ ಡೈಲಿ ತಿನ್ನಬಾರ್ದು, ಅದು ಹೀಟ್ ಆಗುತ್ತೆ. ಇದು ಕುದಿಯುವಾಗ ಅದು ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋಬೇಕು. ನಾವು ಎಷ್ಟು ಸ್ವೀಟ್ ತಿಂತೀವಿ ಅಂತೇಳಿ ಅದ್ರ ಪ್ರಕಾರ ಬೆಲ್ಲ ಹಾಕ್ಕೋಬೇಕು. ಇದು ಕುದೀತಾ ಇದೆ. ಮತ್ತು ಇವಾಗ ಇದಕ್ಕೆ ನಾನು ಗೋಡಂಬಿ ಮತ್ತು ಬಾದಾಮಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪಿಸ್ತಾ ಕೂಡ ಹಾಕೋಬೋದು. ಇವಾಗ GRB ತುಪ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಎಷ್ಟಾದರೂ ಹಾಕೋಬೋದು, ಇಲ್ಲಿ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರು ಸಹ ಕುಡಿಬೋದು. ಅಂದರೆ ಡೈಲಿ ಯೂಸ್ ಮಾಡೋಂಗಿಲ್ಲ, ತುಂಬ ಹೀಟ್ ಇದು. ಈಗ ಅದನ್ನು ಕುದೀತಾ ಉಂಟು, ಅದಾಗಿದೆ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಹಾಲನ್ನು ಬಿಸಿ ಮಾಡ್ಕೊಳ್ತೀನಿ. ಬಾಣಂತಿಗೆ ಕೊಡ್ಲಿಕ್ಕೆ, ನನ್ನ ಮಗಳಿಗೆ ಕೊಡಲಿಕ್ಕೆ ನಾನು ಇಲ್ಲಿ ಮಾಡ್ತಾ ಇರೋದು ನೋಡಿ. ಇವಾಗ ಇದು ಕೂಡ ಆಗಿದೆ, ಹಾಲು ಸಾಕು ಬಿಸಿ ಮಾಡಿ ಆಗಿದೆ. ಇವಾಗ ಒಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಳವೆ ಬೀಜ ಬೇಯಿಸಿದ್ದು ಹಾಕ್ಕೊಂಡು ಮತ್ತೆ ಅದಕ್ಕೆ ಹಾಲು ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡ್ಕೋಬೋದು.
ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಸೊಂಟಕ್ಕೂ ಕೂಡ ಶಕ್ತಿ ಜಾಸ್ತಿ. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಕೊಡ್ತಾ ಇದ್ದೀನಿ ನನ್ನ ಮಗಳಿಗೆ. ಇದು ಡೈಲಿ ಯೂಸ್ ಮಾಡಿದರೆ ಏನಾಗುತ್ತೆ ಅಂದರೆ ಹೀಟ್ ಜಾಸ್ತಿ ಆಗುತ್ತೆ. ವಾರದಲ್ಲಿ ಒಂದು 2 ಸಲ ಕುಡಿಬೋದಷ್ಟೇ. ನೋಡಿ, ಈ ಥರ ಕಾಣುತ್ತೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ್ ಹಾಕೋಬೋದು. ತುಪ್ಪ ಕೂಡ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.